ಎಲ್ರಿಗೂ ನಮಸ್ಕಾರ. Welcome back to my YouTube channel Riyanshi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಸಹ ಸೂಪರ್ ಡೂಪರ್ ಆಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಬೈ ಚಾನ್ಸ್ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕನ್ನು ಕೊಡಿ. ಹಾಗೆ ನಿಮ್ಮ ವ್ಯಾಲ್ಯೂಯಬಲ್ ಕಮೆಂಟನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನಿವತ್ತು ಬೆಳಗ್ಗೆನೇ ವಿಡಿಯೋನ ಶುರು ಮಾಡ್ಕೊಂಡಿದ್ದೇನೆ. ಹಾಗಂತ ಬೆಳಗ್ಗೆನೇ ಎದ್ಬಿಟ್ಟು ಶೂಟ್ ಮಾಡ್ತಾಯಿಲ್ಲ, ಕೆಲಸವನ್ನೆಲ್ಲ ಮುಗಿಸಿಬಿಟ್ಟು ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೇನೆ. ನೋಡಿ, ಬಟ್ಟೆಗಳೆಲ್ಲ ಒಣಿತಾ ಇದೆ. ಈಗ ಮಳೆ ಬರುವಾಗ ಮಧ್ಯೆ ಮಧ್ಯೆ ಒಂದು ಬಿಸಿಲು ಬಂದರೆ ವಾತಾವರಣ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ. ಹಾಗೆಯೇ ಬೆಳಗ್ಗೆನೇ ನಮ್ಮ ಅತ್ತೆ ಮಸಾಲ ಹಾಕಿದರು, ನಾನು ಅದನ್ನು ತೆಗಿತಾ ಇದ್ದೆ. ಇದು ನೋಡಿ, ಇದು ಮೀನು ಸಾರಿಗೆ ನಾವು ಮಸಾಲವನ್ನು ಈ ರೀತಿಯಾಗಿ ಕಡ್ದುಕೊಳ್ಳುವಂಥದ್ದು. ಇದು ದೊಡ್ಡ ಗ್ರೈಂಡರ್, ಇದರಲ್ಲಿ 2 ಲೀಟ್ರ್ಗಿಂತ ಜಾಸ್ತಿ ಮಸಾಲವನ್ನು ನಾವು ಕಡಿಲಿಕ್ಕಾಗ್ತದೆ. ಇದು 2 ಕಾಯಿಗಾಗುವಷ್ಟು ಮಸಾಲವನ್ನು ನಾನಿಲ್ಲಿ ಕಡಿದು ತೆಗೆದಿಟ್ಕೊಂಡಿದ್ದೇನೆ. ಮಸಾಲವನ್ನು ತೆಗೆದು ಫ್ರಿಜ್ಜರಲ್ಲಿ ಇಡುವಂಥದ್ದು. ಇದು ನಮಗೆ ಒಂದು ದಿನಕ್ಕೆ ಅಥವಾ ಒಂದೂವರೆ ದಿನಕ್ಕೆ ಆಗುವಷ್ಟು ಸಾಕಾಗ್ತದೆ. ಮತ್ತು ನಾಳೆ ಸಾಯಂಕಾಲಕ್ಕೆ ನಾವು ಕಡ್ದುಕೊಳ್ಳಬೇಕಾಗ್ತದೆ. ನಂತರ ನಾನಿಲ್ಲಿ ಕಲ್ಲು ತೊಳೆದಿರುವ ನೀರನ್ನೆಲ್ಲ ತೆಗೆದಿಟ್ಟಿದ್ದೇನೆ. ಮತ್ತು ಸಾರು ಕುದಿಸುವಾಗ ಅದೇ ನೀರನ್ನು ಹಾಕಿ ಕುದಿಸುವಂಥದ್ದು, ಮಸಾಲವನ್ನು ಮಿಕ್ಸ್ ಮಾಡಿ. ನಂತರ ನಾನಿಲ್ಲಿ ಗ್ರೈಂಡರಿನ ಕಲ್ಲನ್ನೆಲ್ಲ ಬಿಚ್ಚಿಬಿಟ್ಟು ನಂತರ ಗ್ರೈಂಡರನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಸೋಪ್ ವಾಟರಿಂದ ಗ್ರೈಂಡರನ್ನು ಚೆನ್ನಾಗಿ ಸ್ಕ್ರಬ್ ಹಾಕಿ ತೊಳಿಬೇಕು. ನಂತರ ಕಲ್ಲನ್ನೆಲ್ಲ ಸಿಂಕಿನ ನೀರಿಂದ ಚೆನ್ನಾಗಿ ಸೋಪೆಲ್ಲ ಹಾಕಿಬಿಟ್ಟು ಬ್ರಷ್ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿಟ್ಟರೆ ಸ್ಮೆಲ್ಲೆಲ್ಲ ಹೋಗ್ತದೆ, ಚೆನ್ನಾಗಿ ಕ್ಲೀನಾಗಿರ್ತದೆ. ಹಾಗೆ ಮಸಾಲವನ್ನು ತೆಗೆದಿದ್ದಾಯಿತು, ಕಲ್ಲನ್ನೆಲ್ಲ ವಾಶ್ ಮಾಡಿ ಆಯಿತು. ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಇಷ್ಟೊಂದು ಸಿಗಡಿ ಉಂಟು, ನಿನ್ನೆ ಸಾಯಂಕಾಲ ತಂದಿರುವಂಥದ್ದು ಈ ಸಿಗಡಿ. ಹಾಗೆಯೇ ಸ್ವಲ್ಪ ಮುಳ್ಳು ಮೀನಿತ್ತು, ಅದನ್ನು ಫ್ರೈ ಮಾಡ್ಕೊಳ್ಳೋಣ ಅಂತ. ಹಾಗೆ ಈ ಸಿಗಡಿಯನ್ನು ಟೊಮೆಟೊ ಜೊತೆ ಹಾಕಿಬಿಟ್ಟು ಸಾರನ್ನು ಮಾಡುವ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ನಾವಿಲ್ಲಿ ಎಲ್ಲರ ಜೊತೆಯಾಗಿ ಕೂತ್ಕೊಂಡು ಸಿಗಡಿಯ ಸಿಪ್ಪೆಯನ್ನು ತೆಗಿತಾ ಇದ್ದೇವೆ. ನೋಡಿ, ಇಲ್ಲಿ ಒಂದು 3ರಿಂದ 4 kg ಆಗುವಷ್ಟು ಸಿಗಡಿ ಉಂಟೇನೋ. ಒಬ್ಬರು ಇಬ್ಬರು ಕೂತ್ಕೊಂಡು ತೆಗೆದ್ರೆ ಆಗುವಂಥದ್ದಲ್ಲ, ಹಾಗಾಗಿ ನಾವು ಎಲ್ಲರೂ ಜೊತೆಗೆ ಕೂತ್ಕೊಂಡು ಸಿಗಡಿ ಸಿಪ್ಪೆಯನ್ನು ತೆಗಿತಾ ಇದ್ದೇವೆ. ಸಿಗಡಿ ಸಿಪ್ಪೆ ತೆಗಿಲಿಕ್ಕೆ ತುಂಬಾ ಹೊತ್ತು ತಗೊಳ್ತದೆ. ದೊಡ್ಡ ದೊಡ್ಡ ಸಿಗಡಿ ಆದರೆ ಬೇಗ ತೆಗಿಲಿಕ್ಕಾಗ್ತದೆ. ನಂತರ ಸಿಗಡಿಯ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ನಾವು ಇವಾಗ ರಾಕಿ ಜೊತೆ ಆಟ ಆಡ್ಕೊಳ್ತಾ ಇದ್ದೇವೆ. ನಂತರ ಈ ಸಿಗಡಿ ಸಾರನ್ನೆಲ್ಲ ಮಾಡೋದು ನಮ್ಮ ಅತ್ತೆಯವರು ಮಾಡ್ತಾರೆ. ನಾವಿಲ್ಲಿ ಸ್ವಲ್ಪ ಹೊರಗಡೆ ಈ ರೀತಿಯಾಗಿ ರಾಕಿ ಜೊತೆ ಆಟ ಆಡ್ಕೊಳ್ತಾ ಇದ್ದೇವೆ. ನೋಡಿ, ರಾಕಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಅವನಿಗೆ ದಿನ ದಿನ ಸ್ನಾನ ಮಾಡಿ ಒಳಗೆ ಕಟ್ಟಿ ಹಾಕಿದರೆ ಕ್ಲೀನಾಗಿ ಇರ್ತಾನೆ. ಇಲ್ಲಾಂದರೆ ನೋಡಿ ಈ ರೀತಿಯಾಗಿ ಅಂಗಳದಲ್ಲೆಲ್ಲ ಬಿದ್ದು ಈ ರೀತಿಯಾಗಿ ಮೈಯನ್ನೆಲ್ಲ ಗಲೀಜು ಮಾಡ್ಕೊಂಡಿರ್ತಾನೆ.
ದಿನಪೂರ್ತಿ ಅದನ್ನು ಕಟ್ಟಿ ಹಾಕಿದರೆ ನಮ್ಮ ಮನಸ್ಸಿಗೆ ಸಹ ಒಂಥರ ಆಗ್ತದೆ. ಅದು ಫ್ರೀಯಾಗಿ ಇರಲಿ ಅಂತ ಅದನ್ನು ನಾವು ಕಟ್ಟಿ ಹಾಕೋದಿಲ್ಲ, ಸ್ವಲ್ಪ ಹೊತ್ತು ಅದನ್ನು ಕಟ್ಟಿ ಹಾಕ್ತೇವೆ ಅಷ್ಟೇ. ನಂತರ ರಾಕಿ ಜೊತೆ ಆಟ ಎಲ್ಲ ಮುಗೀತು. ಇನ್ನೇನು ನನ್ನ ಮಗಳಿಗೆ ಸ್ವಲ್ಪ ರೆಸಿಪಿಯನ್ನು ಮಾಡಬೇಕು ಮಧ್ಯಾಹ್ನಕ್ಕೆ. ಅವಳು ಸಿಗಡಿಯನ್ನು ತಿನ್ನೋದಿಲ್ಲ, ಹಾಗಾಗಿ ನಾನು ಇಲ್ಲಿ ಅವಳಿಗೋಸ್ಕರ ಕ್ಯಾರೆಟ್ ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ಸಿಂಪಲಾಗಿ ಕ್ಯಾರೆಟ್ ಚಟ್ನಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಒಂದು ಅರ್ಧ ಕ್ಯಾರೆಟನ್ನು ಸಿಪ್ಪೆಯನ್ನು ತೆಗೆದುಬಿಟ್ಟು ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಿಬಿಟ್ಟು ಬೇಯಿಸ್ಕೊಂಡಿದ್ದೇನೆ. ನೀವು ಬೇಯಿಸುವಾಗ ಉಪ್ಪನ್ನು ಹಾಕ್ಬೋದು, ಇಲ್ಲಾಂದರೆ ಚಟ್ನಿ ಮಾಡುವಾಗ ಸಹ ಮಾಡ್ಕೊಳ್ಬೋದು, ಉಪ್ಪನ್ನು ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ಬೆಂದಿರುವ ಕ್ಯಾರೆಟನ್ನು ಅದರ ನೀರನ್ನು ಸಮೇತ ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ರುಬ್ಕೊಳ್ಬೇಕು ಸ್ಮೂತಾಗಿ. ನಂತರ ನಾನಿಲ್ಲಿ ಅದಕ್ಕೆ ಒಗ್ಗರಣೆಯನ್ನು ಮಾಡ್ತಾ ಇರುವಂಥದ್ದು. ನೀವು ಈ ರೀತಿಯಾಗಿ ಪ್ಯೂರಿ ಸಹ ಮಾಡಿ ತಿನ್ನಿಸ್ಬೋದು ಮಕ್ಕಳಿಗೆ. ನಾನಿಲ್ಲಿ ಅವಳಿಗೆ ಊಟಕ್ಕೆ ಮಾಡ್ಕೊಳ್ತಾ ಇದ್ದೇನೆ. ಬೆಳಿಗ್ಗೆ ಒಂದು ಹಣ್ಣನ್ನು ಕೊಟ್ಟೆ, ಹಾಗಾಗಿ ಪ್ಯೂರಿ ಬೇಡ ಅಂತ ಚಟ್ನಿಯನ್ನು ಮಾಡಿರುವಂಥದ್ದು ಮಧ್ಯಾಹ್ನಕ್ಕೆ. ನೋಡಿ, ಒಂದು ಚಮಚ ಆಗುವಷ್ಟು ತುಪ್ಪಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಕರಿಬೇವನ್ನು ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು. ನಂತರ ಕ್ಯಾರೆಟನ್ನು ಏನು ಪೇಸ್ಟ್ ಮಾಡ್ಕೊಂಡಿರ್ತೇವೆ ಬೆಂದಿರುವ ಕ್ಯಾರೆಟನ್ನು, ಅದಕ್ಕೆ ಒಗ್ಗರಣೆನ ಹಾಕಿಬಿಟ್ರೆ ಕ್ಯಾರೆಟ್ ಚಟ್ನಿ ತುಂಬ ರುಚಿಯಾಗಿ ರೆಡಿಯಾಗಿರ್ತದೆ. ನಿಮಗೆ ಬೇಕಾದರೆ ಸ್ವಲ್ಪ ಬೆಲ್ಲವನ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು, ಸ್ವೀಟಾಗಿ ಬೇಕು ಅಂದರೆ. ಹಾಗೆ ಖಾರ ಬೇಕು ಅಂದರೆ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಸಹ ಹಾಕ್ಕೊಳ್ಬೋದು. ನಂತರ ನಾನಿಲ್ಲಿ ಸಿಗಡಿ ಹಾಗೂ ಟೊಮೆಟೊ ಸಾಂಬಾರು ಜೊತೆಗೆ ಈ ರೀತಿಯಾಗಿ fish ಫ್ರೈ ಇದ್ದರೆ ತುಂಬಾ ಚೆನ್ನಾಗಿರ್ತದೆ ಅಂತ fish ಫ್ರೈಯನ್ನು ಮಾಡ್ಕೊಂಡಿದ್ದೇವೆ. ನೋಡಿ, ನಾನಿಲ್ಲಿ 4-5 ಮೀನಿಗೆ ಮಸಾಲವನ್ನು ಹಾಕ್ತಾ ಇದ್ದೇನೆ. ಏಕೆಂದರೆ ಇವಾಗ ನಾವು 4-5 ಹೆಂಗಸರು ಮನೆಯಲ್ಲಿರೋದು, ಗಂಡಸರೆಲ್ಲ ಮೀನು ಹಿಡಿಲಿಕ್ಕಂತ ಮೀನುಗಾರಿಕೆಗೆ ಹೋಗಿದ್ದಾರೆ ಬೆಳಿಗ್ಗೆನೆ. ಅವರಿಗೆ ಬೆಳಿಗ್ಗೆನೆ 4 ಗಂಟೆಗೇ ಟಿಫನನ್ನು ರೆಡಿ ಮಾಡಿಬಿಟ್ಟು ಮತ್ತು ಲಂಚ್ ಬಾಕ್ಸನ್ನು ರೆಡಿ ಮಾಡಿಬಿಟ್ಟು ಕೊಟ್ಟಿರ್ತೇವೆ. ಅವರು ಬೆಳಿಗ್ಗೆ ಹೋದರೆ ಸಂಜೆ ಆಗ್ತದೆ ಬರಲಿಕ್ಕೆ. ಹಾಗೆ ನಾವು ಮಧ್ಯಾಹ್ನಕ್ಕೆ ನಾವು ಹೆಂಗಸರೇ ಊಟವನ್ನು ಮಾಡ್ಕೊಳ್ಳುವಂಥದ್ದು. ನೋಡಿ, ಇಲ್ಲಿ ನಾವು ಸಿಗಡಿ ಮತ್ತು ಟೊಮೆಟೊ ಸಾಂಬಾರು ಜೊತೆ ಕಾಯಿ ಉಂಟಲ್ಲ, ಕಾಯಿಗೆ ಈ ಮಸಾಲವನ್ನೆಲ್ಲ ಹಾಕಿಬಿಟ್ಟು ಕಡ್ದು ಸಿಗಡಿ ಹಾಗೆ ಟೊಮೆಟೊವನ್ನು ಹಾಕಿಬಿಟ್ಟು ಸಾರು ಮಾಡುವಂಥದ್ದು ತುಂಬಾ ಟೇಸ್ಟಿಯಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೀವು ಸಹ. ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ರೆಸಿಪಿಯನ್ನು ಹಾಕಿರ್ತೇನೆ. ಹಾಗೆಯೇ ಇಲ್ಲಿ ನಾನು ಎಲ್ಲ ಮೀನಿಗೂ ಮಸಾಲವನ್ನು ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಒಂದು 4 ಬಂಗಡೆ ಮೀನು ಹಾಗೆ ಒಂದು ಬಿ ಮೀನು ಇರುವಂಥದ್ದು. ಬಂಗಡೆ ಮೀನಿಗೆಲ್ಲ ಈ ರೀತಿಯಾಗಿ ಜಸ್ಟ್ ಕರಳನ್ನು ತೆಗೆದುಬಿಟ್ಟು ರೆಕ್ಕೆ ಪುಕ್ಕನೆಲ್ಲ ಕಟ್ ಮಾಡಿಬಿಟ್ಟು ಈ ರೀತಿ ಬರೆಯನ್ನು ಹಾಕಿಬಿಟ್ಟು ಫ್ರೈ ಮಾಡಲಿಕ್ಕೆ ಆಗ್ತದೆ. ಬಟ್ ಈ ಲಾಲ್ ಬಿ ಮೀನನ್ನು ಈ ರೀತಿಯಾಗಿ ಹೊಟ್ಟೆ ಕಡೆ ಅದನ್ನು ಸಿಗ್ದುಬಿಟ್ಟು ನಂತರ ಎರಡೂ ಕಡೆ ಈ ರೀತಿಯಾಗಿ ಅಗಲ ಮಾಡಿ ಅದನ್ನು ಫ್ರೈ ಮಾಡಲಿಕ್ಕೆ ಹಾಕಿದರೆ ತುಂಬಾ ಟೇಸ್ಟಿಯಾಗಿರ್ತದೆ. ಹಾಗೆ ನಾನಿಲ್ಲಿ ಬಂಗಡೆ ಮೀನಿನ ಮೊಟ್ಟೆಗೆ ಸಹ ಮಸಾಲವನ್ನು ಹಾಕಿದ್ದೇನೆ. ಇದನ್ನು ಇವಾಗ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತಾ ಇದ್ದೇನೆ.
ಏನಿಲ್ಲ, fish ಫ್ರೈ ಮಾಡಲಿಕ್ಕೆ fish ಫ್ರೈ ಮಸಾಲ ಪೌಡರ್ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಚ್ಕಾರದ ಪುಡಿ, ಹಾಗೆಯೇ ಸ್ವಲ್ಪ ಉಪ್ಪು ಎಲ್ಲವನ್ನು ಹಾಕಿಬಿಟ್ಟು fish ಫ್ರೈ ಮಸಾಲವನ್ನು ರೆಡಿ ಮಾಡಿಕೊಂಡು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ನಂತರ ಒಂದು ಅರ್ಧ ಗಂಟೆ ಆದ ನಂತರ ಊಟಕ್ಕೆ ಒಂದು ಅರ್ಧ ಗಂಟೆ ಮುಂಚೆನೇ ಮೀನು ಫ್ರೈಯನ್ನು ಮಾಡಿರುವಂಥದ್ದು. ನಂತರ ಬಿಸಿ ಬಿಸಿಯಾಗಿ ಊಟವನ್ನು ಮಾಡ್ಕೊಂಡ್ವಿ. ಇದು ಟ್ರಿಕ್ಸ್ ನಿಮಗೆ ಯೂಸ್ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಎಲ್ಲರ ಮನೆಯಲ್ಲೂ ಈ ರೀತಿಯಾಗಿ ಒಂದು ಪ್ರಾಬ್ಲಮ್ ಇದ್ದೇ ಇರ್ತದೆ. ಗ್ಯಾಸಿನ ಬರ್ನಲ್ ಇರ್ತದಲ್ಲ, ಅದರಲ್ಲಿ ಚೆನ್ನಾಗಿ ಬೆಂಕಿ ಹೊತ್ಕೊಳ್ತಾ ಇರೋದಿಲ್ಲ ಅಥವಾ ಸಣ್ಣದಾಗಿ ಬೆಂಕಿ ಉರಿತಾ ಇರ್ತದೆ. ಅದಕ್ಕೆ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ನಾನೊಂದು ಟ್ರಿಕ್ಸನ್ನು ಹೇಳ್ತಾ ಇದ್ದೇನೆ. ಬೇಕಾದವರು ನೋಡ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನೋಡಿ, ಒಂದು ಲಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಬಿಸಿ ನೀರಲ್ಲಿ ಹಾಕಿಬಿಟ್ಟು ಗ್ಯಾಸಿನ ಬರ್ನರನ್ನು ಅದರಲ್ಲಿ ಒಂದು ಅರ್ಧ ಗಂಟೆ ನೆನೆ ಹಾಕಿ ಅಥವಾ ಒಂದು ಕಾಲು ಗಂಟೆ ಆದರೂ ನೆನೆ ಹಾಕ್ಕೊಳ್ಬೋದು. ಅದು ಚೆನ್ನಾಗಿ ಬಿಟ್ಟ ನಂತರ ಪೀತಾಂಬರಿ ಅಥವಾ ನಿಮಗೆ ಯಾವ ಪೌಡರ್ ಸಿಗ್ತದೆ ಅದರಲ್ಲಿ ನೀಟಾಗಿ ಬ್ರಷ್ ಮಾಡಿಕೊಂಡ್ರೆ ಗ್ಯಾಸಿನ ಬರ್ನರ್ ನೀಟಾಗಿ ಕ್ಲೀನ್ ಆಗ್ತದೆ. ಪೀತಾಂಬರಿ ಆದರೆ ಇನ್ನೂ ಚೆನ್ನಾಗಿ ಕ್ಲೀನ್ ಆಗ್ತದೆ. ಹಾಗೆಯೇ ಗ್ಯಾಸಿನ ಬರ್ನರ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸಂಜೆ ಆಯಿತು. ಸಂಜೆ ಇನ್ನೇನು ಹಾಗೆಯೇ ಸಂಜೆ ಆಯಿತು. ಇವತ್ತು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೇಳಿಬಿಟ್ಟು ನಮ್ಮೂರಿನ ಬೀಚ್ ಕಡೆ ಹೋಗಿದ್ವಿ. ಬೀಚ್ ಅಂತೂ ತುಂಬಾ ಚೆನ್ನಾಗಿತ್ತು. ಬೀಚಿನ ವ್ಯೂ ಸಹ ತುಂಬಾ ಚೆನ್ನಾಗಿತ್ತು. ಹಾಗೆ ತುಂಬಾ ನಾವು ಎಂಜಾಯ್ ಮಾಡಿದ್ವಿ. ನಾವು ಹಾಗೆ ನಮ್ಮ ಯಜಮಾನರು ಮತ್ತು ನನ್ನ ಮಗಳು, ಯಜಮಾನ್ರ ತಂಗಿ ಮಕ್ಕಳು ಎಲ್ಲರೂ ಸಹ ಹೋಗಿದ್ವಿ. ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆಯೇ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಿದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.